ಇನ್ನು ಕೋವಿಡ್ ಮುನ್ನೆಚ್ಚರಿಕೆ ಕ್ರಮಗಳಿಲ್ಲ, ಏರ್ಪೋರ್ಟ್ನಲ್ಲೂ ಕೂಡ ಮುನ್ನೆಚ್ಚರಿಕಾ ಕ್ರಮಗಳಿಲ್ಲ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಐಸೋಲೇಷನ್ ವಾರ್ಡ್, ಟೆಸ್ಟಿಂಗ್ ರೆಡಿ ಇದೆ, ಆದರೆ ಅದೆಲ್ಲ ಜಾರಿಗೊಳಿಸುವ ಪರಿಸ್ಥಿತಿ ಸದ್ಯಕ್ಕೆ ಬಂದಿಲ್ಲ. ಈಗಿರುವಂತೆ ಎಲ್ಲವೂ ಸಹಜವಾಗಿರಲಿದೆ. ಪರಿಸ್ಥಿತಿ ಎದುರಿಸಲು ಆರೋಗ್ಯ ಇಲಾಖೆಯೂ ಕೂಡ ಸಿದ್ಧತೆಯನ್ನ ನಡೆಸಿದೆ. ಕೇಂದ್ರ ಸರ್ಕಾರ ವೈರಸ್ ಬಗ್ಗೆ ನಿಗಾ ವಹಿಸಿದೆ ಅಂತ ಹೇಳ್ತಾರೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್.
No specific directions, no specific directions will be given as of now, because there no such requirement is there as of now. ಎಲ್ಲೂ ಕೂಡ ಆ ಥರ ಏನು ಏರ್ಪೋರ್ಟು ಚೆಕ್ ಮಾಡೋದು ಅದಕ್ಕೂ ಇದು ಇದು ಆಗಿರುವಂಥವ್ರು ಏನು ಏರ್ಪೋರ್ಟಿಂದ ಬಂದಿರೋರೇನಲ್ಲ, ಇಲ್ಲಿಯವರೇ. ಸೊ ಇದೆಲ್ಲ ಕೋವಿಡ್ ಇನ್ನ ಒಂದು ಪ್ರೋಟೋಕಾಲ್ಸ್ ಬರಬೇಕಾದ್ರೆ ಅದು ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕಾಗ್ತದೆ. ಆ ಸಿಚುವೇಶನ್ ಬಂದಾಗ ಮಾತ್ರ ಅದು ಮಾಡ್ತಾರೆ ಹೊರತು ಇದೆಲ್ಲ ನಾವು ಇದುವರೆಗೂ ಯಾವುದೇ ಅಸಹಜವಾದಂಥ ಬೆಳವಣಿಗೆಗಳಾಗಿಲ್ಲ. ಅದಕ್ಕೋಸ್ಕರ ನಾವು ಸುಮ್ಮನೆ ಜನರಲ್ಲಿ ಭಯ ಸೃಷ್ಟಿ ಮಾಡುವಂಥ ಅಗತ್ಯ ಇಲ್ಲ. ಸೊ ಆ ಥರ ಏನಾದರೂ ಅಪಾಯಕಾರಿ ಸನ್ನಿವೇಶ ಬಂದಾಗ we are all prepared for that. But ಈ ಸದ್ಯಕ್ಕೆ ಆ ಥರ ಏನೂ ಇಲ್ಲ. ಈಗ ಐಸೋಲೇಷನ್ ವಾರ್ಡ್ಸ್ ಮಾಡುವಂಥದ್ದು, ಟೆಸ್ಟಿಂಗ್ ಕಿಟ್ಸು ಮತ್ತು ಪಿ ಪಿ ಇ ಕಿಟ್ಸು ಮತ್ತು R T C P R T P C R ಏನೇನು ಬೇಕು ಅವೆಲ್ಲ ಮಾಡ್ಕೊಳ್ಳೋದಕ್ಕೆ ನಮ್ಮ ಸಿಸ್ಟಮ್ಸ್ ಈಗ ಆಲ್ರೆಡಿ ಇನ್ ಪ್ಲೇಸ್ ಇದೆ, ಮಾಡ್ಕೋಬೋದು. ಬಟ್ ಆ ಸಿಚುವೇಶನ್ ಇಲ್ಲ.
ಇನ್ನು ಮುಂದುವರೆದಂತೆ ಮಾತನಾಡಿದ ಆರೋಗ್ಯ ಸಚಿವರು, ವೈರಸ್ ಬಗ್ಗೆ ಶಾಲೆ ಮಕ್ಕಳು ಭಯ ಪಡಬೇಕಿಲ್ಲ, ಶಾಲೆಗಳಿಗೆ ಯಾವುದೇ ಮಾರ್ಗಸೂಚಿ ಇಲ್ಲ, ಕೇಂದ್ರ ಸರ್ಕಾರದಿಂದ ಯಾವುದೇ ಸೂಚನೆ ಇಲ್ಲಿವರೆಗೂ ಬಂದಿಲ್ಲ ಅಂತ ಹೇಳ್ತಾರೆ. ಯಾವುದೇ ರ್ಯಾಂಡಮ್ ಟೆಸ್ಟ್ ಮಾಡಲ್ಲ. ಹಲವು ವರ್ಷದಿಂದ ಎಚ್ ಎಂ ಪಿ ವೈರಸ್ ಕಂಡು ಬಂದಿದೆ. ಸೊ ಹಾಗಾಗಿ ಯಾರು ಭಯ ಪಡಬೇಕಾಗಿಲ್ಲ, ಇದು ಹಾನಿಕಾರಕ ಅಲ್ಲ ಅಂತ ಹೇಳ್ತಾರೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್.
ಈಗ ಐಸೋಲೇಷನ್ ವಾರ್ಡ್ಸ್ ಮಾಡುವಂಥದ್ದು, ಟೆಸ್ಟಿಂಗ್ ಕಿಟ್ಸು ಮತ್ತು ಪಿ ಪಿ ಇ ಕಿಟ್ಸು ಮತ್ತು R T C P R T P C R ಏನೇನು ಬೇಕು ಅವೆಲ್ಲ ಮಾಡ್ಕೊಳ್ಳೋದಕ್ಕೆ ನಮ್ಮ ಸಿಸ್ಟಮ್ಸ್ ಈಗ ಆಲ್ರೆಡಿ ಇನ್ ಪ್ಲೇಸ್ ಇದೆ, ಮಾಡ್ಕೋಬೋದು. ಬಟ್ ಆ ಸಿಚುವೇಶನ್ ಇಲ್ಲ ಈಗ. ಸೊ ದಯವಿಟ್ಟು ನಾವು ಆ ಥರದಕ್ಕೆ ನಾವು ಅದಕ್ಕೆ ಆತಂಕ ಪಡಬೇಕಾಗಿಲ್ಲ ಅಂತ ನಾನು ಹೇಳ್ತಾ ಇರೋದು. ನೋಡಿ, ಯಾವುದೇ ವೈರಾಣು ಸ್ಪ್ರೆಡ್ ಆಗೇ ಆಗ್ತದೆ. ವೈರಸ್ ಅಂತ ಹೇಳಿದ್ರೆ ಅದು ಇನ್ಫ್ಲೂಯೆನ್ಸ್, ಅದಕ್ಕೋಸ್ಕರ ಸ್ವಲ್ಪ ಎಚ್ಚರಿಕೆ. ಯಾವುದೇ ಕಾರ್ಯ ಈಗ ನಮ್ಮ ನೆಗಡಿ, ನಾನು ನನಗೂ ಸ್ವಲ್ಪ ಕಫ ಇದೆ ಈಗ, ಆಯ್ತಾ, ನನ್ನ ಹತ್ರ ಜಾಸ್ತಿ ಬರಬೇಡಿ ನೀವೀಗ, ಸ್ವಲ್ಪ ದೂರ ಇರಿ ಅಷ್ಟೇ ಹೇಳ್ಬೋದು ನಾವು. ಏನೂ ಇಲ್ಲ, ಏನು ಸದ್ಯಕ್ಕೆ ಅವೆಲ್ಲ ಸಹಜವಾದಂಥ ರೀತಿಯಾಗೇ ಇರಿ. ಮತ್ತು ಏನು ಅಂತ ಹೇಳಿದ್ರೆ ಸ್ವಲ್ಪ ನಾವು ಏನಾದರೂ ಈ ಥರ ಈ ಡೂಸ್ ಅಂಡ್ ಡೋಂಟ್ಸ್ ಇದೆ, ಇಲ್ಲಿ ನಾವು ಅದನ್ನು ರಿಲೀಸ್ ಮಾಡ್ತೀವಿ. ಸೊ ಯಾರಿಗಾದರೂ ನೀವು ನೆಗಡಿ ಇದ್ದರೆ ಸ್ವಲ್ಪ ಹುಷಾರಾಗಿರಿ. ನೀವು ಎಲ್ಲಾದರೂ ಆಚೆ ಓಡಾಡ್ತೀರಾ, ಸ್ವಲ್ಪ ಕೈಯನ್ನು ತೊಳ್ಕೊಂಡು ಹೈಜಿನಿಕ್ ಕಂಡಿದ್ರಲ್ಲಿ ಇವು ಉಪಯೋಗ ಮಾಡಿ, ಎಲ್ಲದಕ್ಕೂ ಒಳ್ಳೇದದು. ಈ ಒಂದೇ ವೈರಸ್ಗಲ್ಲ, ಯಾವುದೇ ಬೇರೆ ಇದಕ್ಕೂ ಕೂಡ ಒಳ್ಳೇದೇ ಅದು. ಸೊ ಈ ಥರ ಹೆಚ್ಚು ನೀರು ಕುಡೀರಿ, ಒಳ್ಳೆ ಆಹಾರ ತಿನ್ನಿ, ಮತ್ತು ಜಾಸ್ತಿ ಇರುವಂಥ ಜನಸಾಂದ್ರತೆ ಇರೋ ಪ್ರದೇಶಗಳು ಹೆಚ್ಚಾಗಿ ಓಡಾಡಬೇಡಿ. ಅದು ಎಲ್ಲದಕ್ಕೂ ಕೂಡ ಅನುಕೂಲ. ಬಟ್ ಇದಕ್ಕೋಸ್ಕರ ಸ್ಪೆಷಲ್ ಆಗಿ ನಾವು ಇನ್ನೂ ಏನು ವಿಶೇಷವಾದಂಥ ಒಂದು ನಾವು ಇದು ಈ ಹೀಗೇನೆ ಮಾಡಬೇಕು ಅಂತ ಹೇಳದ ಹೇಳುವಂಥ ಸನ್ನಿವೇಶ ಇಲ್ಲ ಈಗ.
ಇನ್ನು ಕೋವಿಡ್ ಮುನ್ನೆಚ್ಚರಿಕೆ ಕ್ರಮಗಳಿಲ್ಲ, ಏರ್ಪೋರ್ಟ್ನಲ್ಲೂ ಕೂಡ ಮುನ್ನೆಚ್ಚರಿಕಾ ಕ್ರಮಗಳಿಲ್ಲ ಅಂತ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಐಸೋಲೇಷನ್ ವಾರ್ಡ್, ಟೆಸ್ಟಿಂಗ್ ರೆಡಿ ಇದೆ, ಆದರೆ ಅದೆಲ್ಲ ಜಾರಿಗೊಳಿಸುವ ಪರಿಸ್ಥಿತಿ ಸದ್ಯಕ್ಕೆ ಬಂದಿಲ್ಲ. ಈಗಿರುವಂತೆ ಎಲ್ಲವೂ ಸಹಜವಾಗಿರಲಿದೆ. ಪರಿಸ್ಥಿತಿ ಎದುರಿಸಲು ಆರೋಗ್ಯ ಇಲಾಖೆಯೂ ಕೂಡ ಸಿದ್ಧತೆಯನ್ನ ನಡೆಸಿದೆ. ಕೇಂದ್ರ ಸರ್ಕಾರ ವೈರಸ್ ಬಗ್ಗೆ ನಿಗಾ ವಹಿಸಿದೆ ಅಂತ ಹೇಳ್ತಾರೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್.
No specific directions, no specific directions will be given as of now, because no such requirement is there as of now. ಎಲ್ಲೂ ಕೂಡ ಆ ಥರ ಏನು ಏರ್ಪೋರ್ಟು ಚೆಕ್ ಮಾಡೋದು ಅದಕ್ಕೂ ಇದು ಇದು ಆಗಿರುವಂಥವ್ರು ಏನು ಏರ್ಪೋರ್ಟಿಂದ ಬಂದಿರೋರೇನಲ್ಲ, ಇಲ್ಲಿಯವರೇ. ಸೊ ಏರ್ ಇದೆಲ್ಲ ಕೋವಿಡ್ ಇನ್ನ ಒಂದು ಪ್ರೋಟೋಕಾಲ್ಸ್ ಬರಬೇಕಾದ್ರೆ ಅದು ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕಾಗ್ತದೆ. ಆ ಸಿಚುವೇಶನ್ ಬಂದಾಗ ಮಾತ್ರ ಅದು ಮಾಡ್ತಾರೆ ಹೊರತು ಇದೆಲ್ಲ ನಾವು ಇದುವರೆಗೂ ಯಾವುದೇ ಅಸಹಜವಾದಂಥ ಬೆಳವಣಿಗೆಗಳಾಗಿಲ್ಲ. ಅದಕ್ಕೋಸ್ಕರ ನಾವು ಸುಮ್ಮನೆ ಜನರಲ್ಲಿ ಭಯ ಸೃಷ್ಟಿ ಮಾಡುವಂಥ ಅಗತ್ಯ ಇಲ್ಲ. ಸೊ ಆ ಥರ ಏನಾದರೂ ಅಪಾಯಕಾರಿ ಸನ್ನಿವೇಶ ಬಂದಾಗ we are all prepared for that. But ಈ ಸದ್ಯಕ್ಕೆ ಆ ಥರ ಏನೂ ಇಲ್ಲ. ಈಗ ಐಸೋಲೇಷನ್ ವಾರ್ಡ್ಸ್ ಮಾಡುವಂಥದ್ದು, ಟೆಸ್ಟಿಂಗ್ ಕಿಟ್ಸು ಮತ್ತು ಪಿ ಪಿ ಇ ಕಿಟ್ಸು ಮತ್ತು R T C P R T P C R ಏನೇನು ಬೇಕು ಅವೆಲ್ಲ ಮಾಡ್ಕೊಳ್ಳೋದಕ್ಕೆ ನಮ್ಮ ಸಿಸ್ಟಮ್ಸ್ ಈಗ ಆಲ್ರೆಡಿ ಇನ್ ಪ್ಲೇಸ್ ಇದೆ, ಮಾಡ್ಕೋಬೋದು. ಬಟ್ ಆ ಸಿಚುವೇಶನ್ ಇಲ್ಲ.
ಇನ್ನು ಮುಂದುವರೆದಂತೆ ಮಾತನಾಡಿದ ಆರೋಗ್ಯ ಸಚಿವರು, ವೈರಸ್ ಬಗ್ಗೆ ಶಾಲೆ ಮಕ್ಕಳು ಭಯ ಪಡಬೇಕಿಲ್ಲ, ಶಾಲೆಗಳಿಗೆ ಯಾವುದೇ ಮಾರ್ಗಸೂಚಿ ಇಲ್ಲ, ಕೇಂದ್ರ ಸರ್ಕಾರದಿಂದ ಯಾವುದೇ ಸೂಚನೆ ಇಲ್ಲಿವರೆಗೂ ಬಂದಿಲ್ಲ ಅಂತ ಹೇಳ್ತಾರೆ. ಯಾವುದೇ ರ್ಯಾಂಡಮ್ ಟೆಸ್ಟ್ ಮಾಡಲ್ಲ. ಹಲವು ವರ್ಷದಿಂದ ಎಚ್ ಎಂ ಪಿ ವೈರಸ್ ಕಂಡು ಬಂದಿದೆ. ಸೊ ಹಾಗಾಗಿ ಯಾರು ಭಯ ಪಡಬೇಕಾಗಿಲ್ಲ, ಇದು ಹಾನಿಕಾರಕ ಅಲ್ಲ ಅಂತ ಹೇಳ್ತಾರೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್.
ಈಗ ಐಸೋಲೇಷನ್ ವಾರ್ಡ್ಸ್ ಮಾಡುವಂಥದ್ದು, ಟೆಸ್ಟಿಂಗ್ ಕಿಟ್ಸು ಮತ್ತು ಪಿ ಪಿ ಇ ಕಿಟ್ಸು ಮತ್ತು R T C P R T P C R ಏನೇನು ಬೇಕು ಅವೆಲ್ಲ ಮಾಡ್ಕೊಳ್ಳೋದಕ್ಕೆ ನಮ್ಮ ಸಿಸ್ಟಮ್ಸ್ ಈಗ ಆಲ್ರೆಡಿ ಇನ್ ಪ್ಲೇಸ್ ಇದೆ, ಮಾಡ್ಕೋಬೋದು. ಬಟ್ ಆ ಸಿಚುವೇಶನ್ ಇಲ್ಲ ಈಗ. ಸೊ ದಯವಿಟ್ಟು ನಾವು ಆ ಥರದಕ್ಕೆ ನಾವು ಅದಕ್ಕೆ ಆತಂಕ ಪಡಬೇಕಾಗಿಲ್ಲ ಅಂತ ನಾನು ಹೇಳ್ತಾ ಇರೋದು. ನೋಡಿ, ಯಾವುದೇ ವೈರಾಣು ಸ್ಪ್ರೆಡ್ ಆಗೇ ಆಗ್ತದೆ. ವೈರಸ್ ಅಂತ ಹೇಳಿದ್ರೆ ಅದು ಇನ್ಫ್ಲೂಯೆನ್ಸ್, ಅದಕ್ಕೋಸ್ಕರ ಸ್ವಲ್ಪ ಎಚ್ಚರಿಕೆ. ಯಾವುದೇ ಕಾರ್ಯ ಈಗ ನಮ್ಮ ನೆಗಡಿ, ನಾನು ನನಗೂ ಸ್ವಲ್ಪ ಕಫ ಇದೆ ಈಗ, ಆಯ್ತಾ? ನನ್ನ ಹತ್ರ ಜಾಸ್ತಿ ಬರಬೇಡಿ ನೀವೀಗ, ಸ್ವಲ್ಪ ದೂರ ಇರಿ ಅಷ್ಟೇ ಹೇಳ್ಬೋದು ನಾವು. ಏನೂ ಇಲ್ಲ, ಏನು ಸದ್ಯಕ್ಕೆ ಅವೆಲ್ಲ ಸಹಜವಾದಂಥ ರೀತಿಯಾಗೇ ಇರಿ. ಮತ್ತು ಏನು ಅಂತ ಹೇಳಿದ್ರೆ ಸ್ವಲ್ಪ ನಾವು ಏನಾದರೂ ಈ ಥರ ಈ ಡೂಸ್ ಅಂಡ್ ಡೋಂಟ್ಸ್ ಇದೆ ಇಲ್ಲಿ, ನಾವು ಅದನ್ನು ರಿಲೀಸ್ ಮಾಡ್ತೀವಿ. ಸೊ ಯಾರಿಗಾದರೂ ನೀವು ನೆಗಡಿ ಇದ್ದರೆ ಸ್ವಲ್ಪ ಹುಷಾರಾಗಿರಿ. ನೀವು ಎಲ್ಲಾದರೂ ಆಚೆ ಓಡಾಡ್ತೀರಾ, ಸ್ವಲ್ಪ ಕೈಯನ್ನು ತೊಳ್ಕೊಂಡು ಹೈಜಿನಿಕ್ ಕಂಡಿದ್ರಲ್ಲಿ ಇವು ಉಪಯೋಗ ಮಾಡಿ. ಎಲ್ಲದಕ್ಕೂ ಒಳ್ಳೇದದು, ಈ ಒಂದೇ ವೈರಸ್ಗಲ್ಲ, ಯಾವುದೇ ಬೇರೆ ಇದಕ್ಕೂ ಕೂಡ ಒಳ್ಳೇದೇ ಅದು. ಸೊ ಈ ಥರ ಹೆಚ್ಚು ನೀರು ಕುಡೀರಿ, ಒಳ್ಳೆ ಆಹಾರ ತಿನ್ನಿ ಮತ್ತು ಜಾಸ್ತಿ ಇರುವಂಥ ಜನಸಾಂದ್ರತೆ ಇರೋ ಪ್ರದೇಶಗಳು ಹೆಚ್ಚಾಗಿ ಓಡಾಡಬೇಡಿ. ಅದು ಎಲ್ಲದಕ್ಕೂ ಕೂಡ ಅನುಕೂಲ. ಬಟ್ ಇದಕ್ಕೋಸ್ಕರ ಸ್ಪೆಷಲ್ ಆಗಿ ನಾವು ಇನ್ನೂ ಏನು ವಿಶೇಷವಾದಂಥ ಒಂದು ನಾವು ಇದು ಈ ಹೀಗೇನೆ ಮಾಡಬೇಕು ಅಂತ ಹೇಳದ ಹೇಳುವಂಥ ಸನ್ನಿವೇಶ ಇಲ್ಲ ಈಗ.
ಎಸ್, ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಮತಾ. ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಮಮತಾ, ಕಳೆದ ಬಾರಿ ಕೋವಿಡ್ ಬಂದಂತಹ ಸಂದರ್ಭದಲ್ಲಿ ಆದಂತಹ ಸಾವು ನೋವು ಈಗಲೂ ಕೂಡ ಎಲ್ಲರ ಕಣ್ಣ ಮುಂದೆ ಇದೆ. ಸೊ ಹಾಗಾಗಿನೇ ಈಗ ಎಚ್ ಎಂ ಪಿ ವೈರಸ್ನ ಬಗ್ಗೆ ಎಲ್ಲರೂ ಕೂಡ ಆತಂಕ ಪಡ್ತಾ ಇರುವಂಥದ್ದು. ಆದ್ರೆ ಆರೋಗ್ಯ ಸಚಿವರು ಹೇಳ್ತಿದ್ದಾರೆ ಮುನ್ನೆಚ್ಚರಿಕೆ ಕ್ರಮ ಇರಲಿ, ಆದ್ರೆ ಯಾವುದೇ ಭಯ ಪಡುವ ಅಗತ್ಯ ಇಲ್ಲ ಅನ್ನುವಂತಹ ಸಂದೇಶ ಕೊಟ್ಟಿರುವಂಥದ್ದು. ಈಗ
ವೀಣಾ, ಹೌದು, ಎಚ್ ಎಂ ಪಿ ವಿ ಏನು ಕಾಣಿಸ್ಕೊಂಡಿದೆ, ಇದು H M P V report ಬಂದ್ರೂ ಕೂಡ ಇದು ಹೊಸ ಪ್ರಕರಣ ಅಲ್ಲ ಅನ್ನುವಂಥದ್ದು ಆರೋಗ್ಯ ಸಚಿವರು. ಮತ್ತೆ ಯಾಕಂತಂದ್ರೆ ಈ ಹಿಂದೆಯಿಂದಲೂ ಕೂಡ ನಮ್ಮಲ್ಲಿ H M P V virus ಇದೆ. ಅದು ಏನು ಶೀತ, ನೆಗಡಿ, ಕೆಮ್ಮು, ಕಫ ಇರ್ಬೋದು, ಜ್ವರ ಅಂತಹ ಒಂದು ವೈರಸ್ ಏನಿದೆ ಅಂಥದ್ರಲ್ಲಿ ಇದು ಕೂಡ ಎಚ್ ಎಂ ಪಿ ವಿ ಕೂಡ ಒಂದು. ಹಾಗಾಗಿ ಇದೇನು ಹೊಸ ಪ್ರಕರಣ ಅಲ್ಲ. ಹಾಗಾಗಿ ಜನ ಕೂಡ ಇದ್ರ ಬಗ್ಗೆ ಭಯ ಪಡುವಂತಹ ಅವಶ್ಯಕತೆ ಇಲ್ಲ, ಆತಂಕ ಪಡಬೇಡಿ. ಮುಂಚೆ ಹೇಗೆ ಅಂದ್ರೆ ಈ ಈಗ ಹೇಗಿದ್ದೀರಿ ಅದೇ ರೀತಿ ನಾರ್ಮಲ್ ಆಗಿ ಇರಿ, ಆದ್ರೆ ತಮ್ಮ ತಮ್ಮ ಮುನ್ನೆಚ್ಚರಿಕಾ ಕ್ರಮಗಳನ್ನು ತಾವೇ ವಹಿಸ್ಕೊಳ್ಳಿ ಅನ್ನುವಂಥದ್ದನ್ನ ಈಗಾಗಲೇ ಆರೋಗ್ಯ ಸಚಿವರು ಏನು ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ಹೇಳಿರುವಂತದ್ದು. ಅಂದ್ರೆ ಹೊಸದಾಗಿ ಇದಕ್ಕೆ ಮಾರ್ಗಸೂಚಿಗಳನ್ನ ನಾವು ಹೊರಡಿಸ ಹೊರಡಿಸೋದಿಲ್ಲ, ಆದ್ರೆ ತಾವು ಯಾವ ರೀತಿ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಮುನ್ನೆಚ್ಚರಿಕೆಯನ್ನ ವಹಿಸಬೇಕು, ಅದು ಜನರಿಗೆ ಬಿಟ್ಟಿರುವಂತದ್ದು. ಅವರು ಹುಷಾರಾಗಿರ್ಬೇಕು, ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಬೇಕು, ಆದ್ರೆ ಮಾತ್ರ ಇಂತಹ ಕಾಯಿಲೆಗಳು ನಮಗೆ ಬರೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅಂದ್ರೆ ಇಲ್ಲಿ ಕೋವಿಡ್ ಸಂದರ್ಭದಲ್ಲಿ ನಾವು ನೋಡಿದ್ವಿ ಯಾವ ರೀತಿ ಸಾವು ನೋವುಗಳಾದ್ವು, ಆ ಮೊದಲನೇ ವೇವ್ ಇರ್ಬೋದು ಅಥವಾ ಸೆಕೆಂಡ್ ವೇವ್ ಅಲ್ಲಿ ಇರ್ಬೋದು, ಅಂತಹ ಸಂದರ್ಭದಲ್ಲಿ ಭಾರಿ ಏನು ಸಾವು ನೋವು ಆಯಿತು. ಆಗ ಒಂದಷ್ಟು ಮಾರ್ಗಸೂಚಿಗಳನ್ನ ಹೊರಡಿಸಿದ್ರು, ಆದ್ರೆ ಅಂತಹ ಪ್ರೋಟೋಕಾಲ್ ಯಾವುದೂ ಕೂಡ ಇದಕ್ಕೆ ಅನ್ವಯ ಆಗೋದಿಲ್ಲ ಅನ್ನುವಂಥದ್ದು. ಯಾಕಂತಂದ್ರೆ ಇದು ಹಿಂದೆಯಿಂದಲೂ ಸುಮಾರು ದಶಕದಿಂದಲೂ ಕೂಡ ಇರುವಂತಹ H M P V virus. ಹಾಗಾಗಿ ಹೊಸದಾಗಿ ಯಾವುದೇ ರೀತಿಯ ವೈರಸ್ ಇದರಲ್ಲಿ ಕಾಣಿಸ್ಕೊಂಡಿಲ್ಲ. ಈಗ ಇರುವಂತದ್ದು ಏನು ಮಕ್ಕಳಲ್ಲಿ ಎರಡು ಮಕ್ಕಳಲ್ಲಿ ಏನು ಕಾಣಿಸ್ಕೊಂಡಿತ್ತು, ಮೂರು ತಿಂಗಳ ಮಗು ಇರ್ಬೋದು ಅಥವಾ ಎಂಟು ತಿಂಗಳ ಮಗು ಇದೆ, ಆ ಮಕ್ಕಳಲ್ಲಿ ಕೂಡ ಏನು ಹುಸಿ ಅಂದ್ರೆ ನ್ಯೂಮೋನಿಯಾದಂತಹ ಕೆಲವೊಂದು ಸಮಸ್ಯೆಗಳು ಕಾಣಿಸ್ಕೊಂಡಿತ್ತು. ಹಾಗಾಗಿ ಎಚ್ ಎಂ ಪಿ ವಿ ಇಲ್ಲಿ ವರದಿ ಆಗಿದೆ. ಇದೇ ರೀತಿ ಈ ಹಿಂದೆಯೂ ಕೂಡ ಟೆಸ್ಟ್ ಮಾಡಿಸಿದ್ರೆ ಈ ಹಿಂದೆಯೂ ಕೂಡ ಕಾಣಿಸ್ಕೋಬಹುದು, ಇನ್ನು ಮುಂದೆಯೂ ಕೂಡ ಕಾಣಿಸ್ಕೋಬಹುದು. ಅಂದ್ರೆ ಸಾಮಾನ್ಯವಾಗಿ ರ್ಯಾಂಡಮ್ ಆಗಿ ಯಾರನ್ನೂ ಕೂಡ ನಾವು ಟೆಸ್ಟ್ ಮಾಡೋದಿಲ್ಲ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಹೇಳಿರುವಂಥದ್ದು. ಯಾಕಂದ್ರೆ ಕೇಂದ್ರ ಸರ್ಕಾರದಿಂದಲೂ ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯ ಗೈಡ್ ಲೈನ್ಸ್ ಬಂದಿಲ್ಲ, ಅಂದ್ರೆ ರ್ಯಾಂಡಮ್ ಆಗಿ ಟೆಸ್ಟ್ ಮಾಡಿ ಅನ್ನುವಂತಹ ಒಂದು ಗೈಡ್ ಲೈನ್ಸ್ ಬಂದಿಲ್ಲ. I C M R ಕೂಡ ಇದ್ರ ಬಗ್ಗೆ ಒಂದಷ್ಟು ಟೆಸ್ಟ್ಗಳನ್ನ ಅಂದ್ರೆ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಒಂದು ಪರ್ಸೆಂಟ್ ನಷ್ಟು ಇದು ಏನು ಸ್ಪ್ರೆಡ್ ಆಗುತ್ತೆ ಅನ್ನುವಂಥದ್ದನ್ನ ಈಗಾಗಲೇ ಹೇಳಿರುವಂತದ್ದು. ಹಾಗಾಗಿ ಆ ಒಂದು I C M R ಇರ್ಬೋದು ಅಥವಾ ಕೇಂದ್ರ ಸರ್ಕಾರ, ಕೇಂದ್ರ ಆರೋಗ್ಯ ಇಲಾಖೆಯ ಏನು ವರದಿಗಳು ಏನಿದಾವೆ ಆ ಒಂದು ಮಾಹಿತಿಯ ಅನ್ವಯ ಪ್ರಕಾರನೇ ನಾವು ಏನೇನು ಕ್ರಮಗಳನ್ನ ತೆಗೆದುಕೊಳ್ಬೇಕು ಆ ರೀತಿ ಕ್ರಮಗಳನ್ನ ತೆಗೆದುಕೊಳ್ತೇವೆ ಅನ್ನುವಂಥದ್ದನ್ನ ಈಗಾಗಲೇ ಏನು ಸಭೆಯಲ್ಲಿ ಚರ್ಚೆ ಆಗಿರುವಂತದ್ದು. ಅದರ ಜೊತೆಗೆ ಮುಖ್ಯವಾಗಿ ನಾವು ಏನು ಒಂದಷ್ಟು ಕಡೆಗಳಲ್ಲಿ ಈಗಾಗಲೇ ಲಾಕ್ಡೌನ್ ಆಗುತ್ತೆ ಅಥವಾ ಮಾಸ್ಕ್ಗಳನ್ನ ಕಡ್ಡಾಯ ಮಾಡಬೇಕು ಅನ್ನುವಂಥದ್ದು ಕೂಡ ಸುದ್ದಿ ಹೋಗ್ತಾ ಇದೆ. ಆದ್ರೆ ಅದಕ್ಕೆ ಯಾವುದಕ್ಕೂ ಕೂಡ ಆ ರೀತಿಯ ಆ ರೀತಿ ಆಗೋದಿಲ್ಲ ಅನ್ನುವಂಥದ್ದನ್ನ ಈಗಾಗಲೇ ಸಭೆಯಲ್ಲಿ ಕೂಡ ಚರ್ಚೆ ಮಾಡಿರುವಂಥದ್ದು. ಯಾಕಂತಂದ್ರೆ ಜನರಲ್ಲಿ ಭಯ ಬೇಡ, ಲಾಕ್ಡೌನ್ ಆಗುವಂಥದ್ದು ಏನೂ ಕೂಡ ಇಲ್ಲ ಆಗಿಲ್ಲ. ಮತ್ತೆ ಮಾಸ್ಕ್ ಅನ್ನ ಧರಿಸುವಂಥದ್ದು ಜನ ಒಂದಷ್ಟು ಕಡೆಗಳಲ್ಲಿ ಅಂದ್ರೆ ಗುಂಪು ಗುಂಪು ಸೇರುವಂತಹ ಸಂದರ್ಭದಲ್ಲಿ ತಮ್ಮ ತಮ್ಮ ಸೇಫ್ಟಿಗೋಸ್ಕರ ಮಾಸ್ಕ್ಗಳನ್ನ ಹಾಕೋದು ತುಂಬಾ ಒಳ್ಳೆಯದು. ಯಾಕಂತಂದ್ರೆ ಇದು ಈ ಕೆಮ್ಮು, ಶೀತ, ನೆಗಡಿ ಏನಿದೆ ಇದು ಒಬ್ಬರಿಂದ ಒಬ್ಬರಿಗೆ ಬೇಗ ಹರಡುತ್ತೆ. ಹಾಗಾಗಿ ತಾವು ತಮ್ಮ ಎಚ್ಚರಿಕೆಯಿಂದ ಇರೋದು ಕೂಡ ಒಳ್ಳೆಯದು. ಮತ್ತೆ ಮುಖ್ಯವಾಗಿ ಕೈಯನ್ನ ತೊಳ್ಕೊಳ್ಳುವಂಥದ್ದು, ಸ್ಯಾನಿಟೈಸರ್ ಅನ್ನ ಬಳಸುವಂಥದ್ದು ಇದು ಅವರವ್ರಿಗೆ ಬಿಟ್ಟಿರುವಂಥದ್ದು. ಆದ್ರೆ ಇದನ್ನ ನಾವು ಮಾರ್ಗಸೂಚಿ ಹೊರಡಿಸೋದಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ತಿಳಿಸಿರುವಂಥದ್ದು. ಮತ್ತೆ ಮುಖ್ಯವಾಗಿ ಏನು ಏರ್ಪೋರ್ಟ್ಗಳಿರ್ಬೋದು ಅಥವಾ ಗಡಿಭಾಗದಲ್ಲಿರ್ಬೋದು, ಇಂತಹ ಭಾಗದಲ್ಲಿ ಕಟ್ಟೆಚ್ಚರಗಳನ್ನ ವಹಿಸುವಂಥದ್ದು ಇದೆಲ್ಲವೂ ಯಾವುದೂ ಕೂಡ ಇರೋದಿಲ್ಲ. ನಾರ್ಮಲ್ ಆಗಿ ಏನಿದೆ ಅದೆಲ್ಲವೂ ಕೂಡ ಇರುತ್ತೆ. ಜೊತೆಗೆ ಮಾಲ್ಗಳಿರ್ಬೋದು ಅಥವಾ ಥಿಯೇಟರ್ಗಳಿಗಿರ್ಬೋದು, ಹೊಸದಾಗಿ ಮಾರ್ಗಸೂಚಿಗಳನ್ನ ತರುವಂಥದ್ದು ಅದು ಯಾವುದೂ ಇರೋದು. ಸ್ಕೂಲ್ಗಳು ಮುಖ್ಯವಾಗಿ ಮಕ್ಕಳು ಸ್ಕೂಲಿಗೆ ಹೋಗುವಂತಹ ಸಂದರ್ಭದಲ್ಲೂ ಕೂಡ ಸ್ಕೂಲಿಗೂ ಕೂಡ ಹೆಚ್ಚಿನ ಯಾವುದೇ ರೀತಿಯ ಮಾರ್ಗಸೂಚಿ ಇರೋದಿಲ್ಲ. ಮಕ್ಕಳನ್ನ ತಾವು ಅಂದ್ರೆ ಪೋಷಕರು ತಾವಾಗಿಯೇ ನಿಗಾ ವಹಿಸಬೇಕು. ಅವರಿಗೆ ಏನಾದರೂ ಶೀತ ಕೆಮ್ಮು ಅಂಥದ್ದೇನಾದ್ರೂ ಕಾಣಿಸ್ಕೊಂಡ್ರೆ ಅವರಿಗೆ ವೈದ್ಯರನ್ನ ಭೇಟಿಯಾಗಬೇಕು. ಜೊತೆಗೆ ಮನೆಯಲ್ಲೇ ಏನಾದರೂ ಟ್ರೀಟ್ಮೆಂಟ್ ಅನ್ನ ಕೊಡಿಸಬಹುದು ಅನ್ನುವಂಥದ್ದನ್ನ ಈಗಾಗಲೇ ಸಭೆಯಲ್ಲಿ ಚರ್ಚೆ ಮಾಡಿ ಸುದ್ದಿಗೋಷ್ಠಿಯೆಲ್ಲ ತಿಳಿಸಿರುವಂಥದ್ದು. ಹಾಗಾಗಿ ಯಾವುದೇ ರೀತಿಯಲ್ಲೂ ಕೂಡ ಇದು ಎಚ್ ಎಂ ಪಿ ವಿ ಅಂದಿದ ತಕ್ಷಣ ಜನ ಹೆದರೋದು ಬೇಡ, ತಾವಾಗಿಯೇ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಿ ಅನ್ನುವಂಥದ್ದನ್ನ ಈಗಾಗಲೇ ಸ್ಪಷ್ಟವಾಗಿ ತಿಳಿಸಿರುವಂತದ್ದು. Veena.
Yes yes thank you thank you Mamata ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.